Hi everyone, ನಾನು ಇವತ್ತು ವಿಡಿಯೋ ಮಾಡೋ ಉದ್ದೇಶ ಲೈಟಾಗಿ ಒಂದು ಸ್ಟೋರಿ ಹೇಳ್ತಾ ಇದ್ದೀನಿ. ಆ ಸ್ಟೋರಿ ಒಳಗೆ ಕ್ವಶನ್ ಐತಿ, ಆ ಕ್ವಶನ್ಗೆ ಆನ್ಸರ್ ಮಾಡ್ಬೇಕು ನೀವು. ಏನಂದರೆ, ಈಗ ಪಾಂಡವರು ಅರಗಿನ ಮನೆ ಅಂದರೆ ಪಾಂಡವ್ರದ್ದು ಮತ್ತು ಅರಗಿನ ಮನೆಗೆ ಇರುವ ಸ್ಟೋರಿ ನಿಮ್ಗೆ ಗೊತ್ತೇ ಇರುತ್ತೆ. ಆ ಆ ಸ್ಟೋರಿಯನ್ನು ಸ್ವಲ್ಪ ಟ್ವಿಸ್ಟಾಗಿ ನಾನು ನಿಮ್ಗೆ ಕೇಳಾಕ್ತೀನಿ. ಇದು ಏನಂದ್ರೆ, ಈಗ ಪಾಂಡವರು ಅರಗಿನ ಮನೆಯೊಳಗೆ ಸಿಕ್ಕಾಕೊಂಡಿರ್ತಾರೆ, ಕೌರವರು ಅವರನ್ನ ಅಲ್ಲಿ ಒಳಗಡೆ ಇದು ಮಾಡಿರ್ತಾರೆ. ಸೊ ಅದೆಲ್ಲ ನಿಮ್ಗೆ ಗೊತ್ತು. ಇಲ್ಲಿ ಏನಂದ್ರೆ, ಅರಗಿ ಮನೆಯಿಂದ ತಪ್ಪಿಸ್ಕೊಳಕ್ಕೆ ಅವರಿಗೆ ಒಂದು ಸುರಂಗ ಮಾರ್ಗ ಇರುತ್ತೆ. ಆ ಸುರಂಗ ಮಾರ್ಗ ಕೇವಲ ಈ ದಂಡಿಯಿಂದ ಆ ದಂಡಿಗೆ ಹೋಗಕ್ಕೆ ಐದು ಜನಕ್ಕೆ ಬೇರೆ ಬೇರೆ ಟೈಮ್ ಬೇಕಾಗುತ್ತೆ. ಅಂದರೆ ಈಗ ಸಪೋಸ್ ಈಗ ನಕುಲ್ ಹೋಗ್ಬೇಕಂದ್ರೆ ಅವನಿಗೆ ಐದು ನಿಮಿಷ ಬೇಕು, ಸಹದೇವ್ಗೆ ಹೋಲಕ್ಕೂ ಐದು ನಿಮಿಷ ಬೇಕು, ಅರ್ಜುನಿಗೆ ಹೋಲಕ್ಕೆ ಹತ್ತು ನಿಮಿಷ ಬೇಕಾದ್ರೆ ಭೀಮಿಗೆ ಹೋಗಕ್ಕೆ ಇಪ್ಪತ್ತು ನಿಮಿಷ ತಗೊಳ್ತಾನೆ. ಅಂದರೆ ಈ ದಂಡಿಯಿಂದ ಆ ದಂಡಿಗೆ. ಹಾಗೆ ಧರ್ಮರಾಯಗೆ ಹೋಗಕ್ಕೆ ಎಷ್ಟು ನಿಮಿಷ ಬೇಕಂದ್ರೆ ಇಪ್ಪತ್ತೈದು ನಿಮಿಷ ಬೇಕು. ಆ ಅರಗಿನ ಮನೆ ಪೂರ್ತಿ ಒಂದು ತಾಸ್ನಾಗ ಸುಟ್ಟು ಹೋಗ್ಬಿಡ್ತೈತಿ. ಇಲ್ಲೊಂದು ಏನು ಟ್ವಿಸ್ಟ್ ಐತಿಲ್ಲ, ಆ ಟ್ವಿಸ್ಟ್ ಏನಂದ್ರೆ, ಈಗ ಆ ಸುರಂಗ ಮಾರ್ಗ ಬರೀ ಇಬ್ಬರೇ ಹೋಗೋಷ್ಟು ಜಾಗ ಐತಿ, ಅಂದ್ರೆ ಸಣ್ಣ ಜಾಗ ಐತಿ, ಅದರಲ್ಲಿ ಇಬ್ಬರೇ ಹೋಗ್ಬೋದು ಅಟ್ ಎ ಟೈಮ್. ಜಾಸ್ತಿ ಒಮ್ಮೆ ಐದು ಜನ ಹೋಗೋಕ್ಕಾಗೋದಿಲ್ಲ. ಸೊ ಏನಾಗುತ್ತೆ, ಅಲ್ಲಿ ಕತ್ಲಿರುತ್ತಲ್ಲ ಅರಗಿನ ಮನೆ, ಕತ್ಲಿರೋದ್ರಿಂದ ಏನಾಗುತ್ತೆ, ಈಗ ಆ ಪಂಜಿ ಅಂದರೆ ಈಗ ದಿವ್ಟಿಗೆ ಅಂತೀವಲ್ಲ ನಾವು, ಬೆಳಕು ಹಿಡ್ಕೊಂಡು ಹೋಗ್ತೀವಲ್ಲ ಕಂಪಲ್ಸರಿ, ಯಾಕಂದ್ರೆ ಅಲ್ಲಿ ತೆಗ್ಗ ದಿನ್ನಿ ಇರೋದ್ರಿಂದ ಆ ಪಂಜಿ ಕಂಪಲ್ಸರಿ ಇಲ್ಲವ ಅಲ್ಲಿ ಒಯ್ದು ಕೊಡ್ಬೇಕು, ಮತ್ತವ ಇಲ್ಲಿ ಬಂದು ತೊಗೊಂಡು ಬರ್ಬೇಕು. ಒಬ್ಬರು ಹೋಗ್ಬೇಕಂದ್ರೆ ಆ ಪಂಜಿ ಅವಶ್ಯಕತೆಯಿಂದನೇ ಹೋಗ್ತಾರೆ ಅವರು. ಸೊ ಕಂಪಲ್ಸರಿ ಪಂಜಿ ಅನ್ನೋದು, ಆ ದಿವ್ಟಿಗೆ ಅನ್ನೋದು ಇಂಪಾರ್ಟೆಂಟು. ಈಗ ಇಬ್ಬರು ಒಮ್ಮೆ ಹೋದ್ರಂದ್ರೆ ಒಬ್ಬನಿಗೆ ಅಲ್ಲಿ ಬಿಟ್ಟು ಮತ್ತೊಬ್ಬ ಪಂಜಿ ತೊಗೊಂಡು ಬರ್ಬೇಕು, ಮತ್ತು ಆಮೇಲೆ ಅವರು ಇವರನ್ನ ತೆಗೆದುಕೊಂಡು ಹೋಗ್ಬೇಕು. ಹಿಂಗೆ ಕಂಟಿನ್ಯೂ ಒಟ್ಟು ಐದು ಜನ ಹೋಗಿ ಮುಟ್ಬೇಕು. ಎಷ್ಟು ಒನ್ ಅವರ್ನಾಗ ಹೋಗಿ ಮುಟ್ಬೇಕು. ಸೊ ಕ್ವಶನ್ ಅರ್ಥ ಆಗಿದೆ ಅನ್ಕೋತೀನಿ. ಸೊ ನಿಮ್ಗೇನಾದರೂ ಗೊತ್ತಿದ್ದರೆ ಆನ್ಸರ್ ಮಾಡಿ, ಗೊತ್ತಿಲ್ಲ ಅಂದರೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಆನ್ಸರನ್ನು ನಾನು ನಿಮಗೆ ಹೇಳ್ತೀನಿ.